ಆತ್ಮೀಯ ಸ್ನೇಹಿತರೆ ಈ ಒಂದು ತರಗತಿಯಲ್ಲಿ ನಾನು ಕೆಸೆಟ್ ನೆಟ್ ಎರಡು ಪರೀಕ್ಷೆಗಳಿಗೆ ಸಂಬಂಧಿಸಿದಂಥ ಮೊದಲ ಪತ್ರಿಕೆಯ ಡಾಟಾ ಇಂಟರ್ಪ್ರಿಟೇಷನ್ ಎಂಬ ಅಧ್ಯಾಯದ ಕುರಿತು ಚರ್ಚೆಯನ್ನು ಮಾಡ್ತೇನೆ ಸೊ ಡಾಟಾ ಇಂಟರ್ಪ್ರಿಟೇಷನಲ್ಲಿ ಅವರು ಕೆಲವು ನಿರ್ದಿಷ್ಟವಾದ ದತ್ತಾಂಶಗಳನ್ನು ಕೊಟ್ಟಿರ್ತಾರೆ ಅವುಗಳ ಮೇಲೆ ಕೆಲವು ಸಮಸ್ಯೆಗಳನ್ನು ಅಂದರೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ ಆ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದರೆ ಐದು ಪ್ರಶ್ನೆಗಳಿಗೆ ಹತ್ತು ಅಂಕಗಳು ಬರುವಂಥ ಅದರ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರೋ ಅಭ್ಯರ್ಥಿಗಳ ನಾವೇನು ಮಾಡ್ತೀವಿ ಅಂತಂದ್ರೆ ಲೆಕ್ಕ ಅಂದ್ಕೊಳ್ಳಿ ಒಂದು ಸ್ವಲ್ಪ ಬೇಡ ಬೇಡಪ್ಪ ನಮಗೆ ತೆಲಿಗೆ ಹತ್ತೋದಿಲ್ಲ ಅಂತೇಳಿ ನಾವು ಸರಿಸಿಬಿಡ್ತೀವಿ ಆದರೆ ಈ ವಿಡಿಯೋದಲ್ಲಿ ಅತ್ಯಂತ ಸರಳವಾದಂತಹ ವಿಧಾನದ ಮೂಲಕ ನಾನು ಏನು ಮಾಡ್ತೇನೆ ಅಂದ್ರೆ ಯಾವ ರೀತಿ ಬಿಡಿಸ್ಬೇಕು ಪರ್ಸೆಂಟೇಜ್ನ ಇದ್ದಿದ್ದನ್ನು ನಾವು ಯಾವ ರೀತಿ ಅನುಪಾತಕ ಮಾಡಬೇಕು ಅನುಪಾತದಿಂದ ನಂಬರಿಗೆ ಹೇಗೆ ತರಬೇಕು ಅನ್ನೋದನ್ನು ನಾನಿಲ್ಲಿ ಸುಲಭವಾಗಿ ಹೇಳ್ಕೊಡ್ತೇನೆ ಸೊ ಯಾರೆಲ್ಲ ಈ ಮೊದಲು ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿರಿ ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಅರ್ಥವಾಗದ ಯಾವುದೋ ಒಂದು ವಿಷಯ ಅಂತ ಇದ್ದರೆ ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ ನೆಕ್ಸ್ಟ್ ತರಗತಿಯಲ್ಲಿ ಅದನ್ನು ಕುರಿತು ಏನು ಮಾಡೋಣ ಅಂದರೆ ಚರ್ಚೆಯನ್ನು ಮಾಡೋಣ ಇಂದು ನಾನು ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತೊಂದು ಕ್ವಶನ್ ಪೇಪರ್ನಲ್ಲಿ ಕೇಳಿದಂತಹ ಡಾಟಾ ಗೆ ಸಂಬಂಧಿಸಿದಂಥ ಪ್ರಶ್ನೆಯನ್ನು ಕೇಳಿದಾರಲ್ಲ ಅದೇ ಇದನ್ನೇ ಇಟ್ಕೊಂಡು ಏನು ಮಾಡ್ತೇನೆ ಅಂದರೆ ಇವತ್ತ ಚರ್ಚೆಯನ್ನು ಮಾಡ್ತೀನಿ ಸೊ ಏನಿದೆ ಎಂದ ನಿರ್ದೇಶನ ಅಂತ ಕೊಟ್ಟಿದ್ದಾರೆ ಅವರು ನೋಡೋಣ ಏನು ಕೊಟ್ಟಿದ್ದಾರೆ ಅಂತ ಕೆಳಗೆ ನೀಡಲಾಗಿರುವ ದತ್ತಾಂಶಗಳನ್ನು ಆಧಾರವಾಗಿಟ್ಟುಕೊಂಡು ಒಂದರಿಂದ ಐದರವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ ಒಂದು ಚಾರ್ಟ್ ಕೊಟ್ಟಿದ್ದಾರೆ ಮತ್ತೆ ಒಂದು ಚಾರ್ಟ್ ಕೊಟ್ಟಿದ್ದಾರೆ ಕಂಪ್ನಿ ಹೆಸರುಗಳನ್ನು ಕೊಟ್ಟಿದ್ದಾರೆ ಎ ಬಿ ಸಿ ಅಂತ ಅದೇ ರೀತಿ ಅಧಿಕಾರಿಗಳು ಮತ್ತು ಕಾರ್ಮಿಕರು ಅವುಗಳನ್ನು ಅನುಪಾತ ರೂಪದಲ್ಲಿ ಕೊಟ್ಟಿದ್ದಾರೆ ಅಂದರೆ ಎ ಕಂಪ್ನಿಯಲ್ಲಿ ಮೂವತ್ತೈದು ಕಾರ್ಮಿಕರಿಗೆ ಒಬ್ಬ ಅಧಿಕಾರಿ ಇದ್ದಾನೆ ಬಿನಲ್ಲಿ ಇಪ್ಪತ್ತು ಕಾರ್ಮಿಕರಿಗೆ ಒಬ್ಬ ಅಧಿಕಾರಿ ಇದ್ದಾನೆ ಸಿ ಕಂಪ್ನಿಯಲ್ಲಿ ಹದಿನೈದು ಕಾರ್ಮಿಕರಿಗೆ ಒಬ್ಬ ಅಧಿಕಾರಿ ಇದ್ದಾರೆ ಒಟ್ಟು ಕಾರ್ಮಿಕರ ಸಂಖ್ಯೆ ನೂರು ಅಂತ ಹೇಳಿದ್ದಾರೆ ಸೊ ಪರ್ಸೆಂಟ್ ವೈಸ್ ನೋಡಬೇಕಂದ್ರೆ ಅಲ್ಲಿ ಶೇಕಡ ನೂರರಲ್ಲಿ ಇಪ್ ಮೂವತ್ತೈದರಷ್ಟು ಎ ಕಂಪ್ನಿ ಇದೆ ಶೇಕಡ ನೂರಕ್ಕೆ ಬಿ ಇದು ನಲವತ್ತಿದೆ ಸಿದು ಇಪ್ಪತ್ತಿದೆ ಸೊ ಇದಿಷ್ಟು ಅವರು ಕೊಟ್ಟಂತಹ ಮಾಹಿತಿಗಳು ಸೊ ಕೊಟ್ಟಿರೋ ದತ್ತಾಂಶಗಳನ್ನು ನೋಡಿ ನೀವು ಪರ್ಸೆಂಟೇಜ್ ವೈಸ್ ಕೊಟ್ಟಿದ್ದಾರೆ ಎ ಕಂಪ್ನಿಯಲ್ಲಿರುವಂಥ ಕಾರ್ಮಿಕರ ಸಂಖ್ಯೆಯನ್ನು ಸೊ ಹೀಗಾಗಿ ಒಟ್ಟು ಇರುವಂತಹ ಹನ್ನೆರಡು ನೂರು ಕಾರ್ಮಿಕರಲ್ಲಿ ಮೂವತ್ತೈದರಷ್ಟು ಏನಾಗಿದ್ದಾರೆ ಅಂದರೆ ಕಾರ್ಮಿಕರು ಎ ಇದ್ದಾರೆ ಸೊ ಇದನ್ನು ಹೇಗೆ ನಾವು ಸಂಖ್ಯೆಗಳನ್ನಾಗಿ ಕನ್ವರ್ಟ್ ಮಾಡಬೇಕಂದ್ರೆ ಏಜ್ ಈಕ್ವಲ್ ಟು ಮೂವತ್ತೈದು ಪರ್ಸೆಂಟೇಜು ಇಸ್ ಈಕ್ವಲ್ ಟು ಮೂವತ್ತೈದು ಡಿವೈಡ್ ಬೈ ಹಂಡ್ರೆಡು ಇಂಟು ಹನ್ನೆರಡು ನೂರು ಈಸ್ ಈಕ್ವಲ್ ಟು ಎಷ್ಟು ಬರ್ತದ ಆನ್ಸರ್ ಅಂತ ನೋಡೋಣ ಸೊ ಇಲ್ಲಿ ಹಂಡ್ರೆಡ್ನಲ್ಲಿ ಇಲ್ಲಿ ಎರಡು ಜೀರೋ ಅಲ್ಲಿ ಎರಡು ಜೀರೋ ಕ್ಯಾನ್ಸಲ್ ಮಾಡ್ತೀವಿ ಮೂವತ್ತೈದು ಇಂಟು ಹನ್ನೆರಡು ನಾಲ್ಕು ನೂರ ಇಪ್ಪತ್ತು ಆನ್ಸರ್ ಬರುತ್ತೆ ಸೊ ಮೂವತ್ತೈದು ಇಂಟು ಹನ್ನೆರಡು ಮಾಡಿದಾಗ ಹನ್ನೆರಡು ಐದಲೆ ಅರವತ್ತು ಹನ್ನೆರಡು ಮೂರಲೆ ಮೂವತ್ತಾರು ಮೂವತ್ತಾರು ಆರು ನಲವತ್ತೆರಡು ಅದೇ ರೀತಿಯಾಗಿ ಬಿ ಕಂಪನಿಯ ಒಂದು ಪರ್ಸೆಂಟೇಜ್ ಎಷ್ಟಿದೆ ನಲವತ್ತು ಪರ್ಸೆಂಟ್ ಇದೆ ಸೊ ನಲ್ವತ್ತು ಪರ್ಸೆಂಟು ಇಸ್ ಈಕ್ವಲ್ ಟು ನಲವತ್ತು ಡಿವೈಡ್ ಬೈ ನೂರು ಇಂಟು ಹನ್ನೆರಡು ನೂರು ಸೊ ಇಲ್ಲಿ ಕೂಡ ನೂರರದ್ದು ಎರಡು ಜೀರೋ ಕ್ಯಾನ್ಸಲ್ ಆಗ್ತವೆ ಹನ್ನೆರಡು ನೂರದ್ದು ಎರಡು ಜೀರೋ ಕ್ಯಾನ್ಸಲ್ ಆಗ್ತವೆ ಸೊ ನಲವತ್ತು ಇಂಟು ಹನ್ನೆರಡು ನಲ್ವತ್ತು ಇಂಟು ಹನ್ನೆರಡು ಡಿವೈಡ್ ಬೈ ಮಾಡಿದಾಗ ಹನ್ನೆರಡು ಜೀರೋಲೆ ಜೀರೋ ಹನ್ನೆರಡು ನಾಲ್ಕಲೆ ನಲವತ್ತೆಂಟು ಸೊ ನಾಲ್ಕುನೂರ ಎಂಬತ್ತು ಎಲ್ಲಿದ್ದಾರೆ ಬಿ ಕಂಪ್ನಿಯಲ್ಲಿ ಕಾರ್ಮಿಕರಿದ್ದಾರೆ ಸೊ ಅದೇ ರೀತಿಯಾಗಿ ಸಿ ಕಂಪ್ನಿಯ ಒಂದು ಪರ್ಸೆಂಟೇಜ್ ಎಷ್ಟಿದೆ ಇಪ್ಪತ್ತೈದಿದೆ ಸೊ ಇಪ್ಪತ್ತೈದು ಪರ್ಸೆಂಟೇಜು ಟು ಇಪ್ಪತ್ತೈದು ಡಿವೈಡ್ ಬೈ ನೂರು ಇಂಟು ಹನ್ನೆರಡು ನೂರು ಸೊ ಇಲ್ಲಿ ಹಾಗೆ ಮಾಡ್ತೀವಿ ಇಲ್ಲಿ ಎರಡು ಜೀರೋ ಇಲ್ಲಿ ಎರಡು ಜೀರೋ ಏನು ಮಾಡ್ತೀವಿ ಅಂದರೆ ಕ್ಯಾನ್ಸಲ್ ಮಾಡ್ತೀವಿ ಇಪ್ಪತ್ತೈದು ಇಂಟು ಹನ್ನೆರಡು ಸೊ ಇಲ್ಲಿ ಎರಡು ಎರಡೈದಲೆ ಹನ್ನೆರಡು ಐದಲೇ ಸಾರಿ ಹನ್ನೆರಡು ಹನ್ನೆರಡೈದಲೇ ಅರವತ್ತು ಸೊ ಆರು ಕೈಲ ಬರುತ್ತಾ ಸೊ ಇಲ್ಲಿ ಜೀರೋ ಬರ್ಕೊತೀನಿ ಹನ್ನೆರಡು ಎರಡನೇ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಆರು ಮೂವತ್ತು ಸೊ ಮುನ್ನೂರು ಸಿ ಕಂಪ್ನಿಯೊಳಗೆ ಕಾರ್ಮಿಕರು ಕೆಲಸವನ್ನು ಮಾಡ್ತಿದ್ದಾರೆ ಸೊ ಇಷ್ಟೇ ಅದನ್ನು ಒಳಗೆ ಇದ್ದಿದ್ದನ್ನು ನಾವು ಸಂಖ್ಯೆ ಒಳಗೆ ಕನ್ವರ್ಟ್ ಮಾಡುವಾಗ ಎಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದಾರೋ ಅದನ್ನು ಮೇಲೆ ಬರ್ಕೊಂಡು ಹಂಡ್ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿ ಟೋಟಲ್ ಎಷ್ಟು ಕೊಟ್ಟಿದ್ದಾರೆ ಅನ್ನೋದ್ರ ಮೇಲೆ ಮಾಡ್ಕೊಂಬಿಟ್ರೆ ನಮಗೆ ಸಂಖ್ಯೆಗಳು ಬರ್ತವೆ ಸೊ ಇಲ್ಲಿ ಈ ಒಂದು ಲೆಕ್ಕ ನಿಮಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ ಈಗ ಏನು ಮಾಡಿದ್ವಿ ಅಂದ್ರೆ ಪರ್ಸೆಂಟೇಜ್ ಒಳಗೆ ಇರುವ ಕಾರ್ಮಿಕರ ಸಂಖ್ಯೆಯನ್ನು ನಂಬರೈಸ್ ಮಾಡ್ಕೊಂಡ್ವಿ ಅದೇ ರೀತಿಯಾಗಿ ಅಧಿಕಾರಿಗಳ ಒಂದು ಸಂಖ್ಯೆಯನ್ನು ಅನುಪಾತದಲ್ಲಿ ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ಇಲ್ಲಿ ಆಗಲೇ ನೋಡಿದ್ವಿ ನಾವು ಮೂವತ್ತೈದಕ್ಕೆ ಒಬ್ಬ ಅಧಿಕಾರಿ ಅಧಿಕಾರಿದ್ದಾರೆ ಬಿ ಅಲ್ಲಿ ಇಪ್ಪತ್ತಕ್ಕೆ ಒಬ್ಬ ಅಧಿಕಾರಿ ಅಧಿಕಾರಿದ್ದಾರೆ ಸಿ ಕಂಪ್ನಿಯಲ್ಲಿ ಹದಿನೈದಕ್ಕೆ ಒಬ್ಬ ಅಧಿಕಾರಿ ಅಧಿಕಾರಿ ಇದ್ದಾರೆ ಸೊ ಈಗ ನಾವು ಕಂಡು ಹಿಡಿಬೇಕು ಮೂವತ್ತೈದಕ್ಕೆ ಒಬ್ಬ ಅಧಿಕಾರಿಗಿದ್ದರೆ ನಾಲ್ಕುನೂರ ಇಪ್ಪತ್ತು ಕಾರ್ಮಿಕರಿಗೆ ಎಷ್ಟು ಅಧಿಕಾರಿಗಳಿದ್ರು ಅಂತ ನೋಡೋದಾದರೆ ಅದಕ್ಕೂ ಕೂಡ ಒಂದು ಮೆಥಡ್ ಇದೆ ಅದನ್ನ ಈಗ ನೋಡೋಣ ಈಗ ಎ ಕಂಪ್ನಿಯಿಂದ ನೋಡೋದಾದರೆ ನಾವು ಇಲ್ಲಿ ನೋಡಿ ಒಂದು ಅನುಪಾತ ಮೂವತ್ತೈದು ಅಂತ ಬರೆದಿದ್ದಾರೆ ಸಮಾನುಪಾತ ಇಲ್ಲಿ ನಮಗೆ ಗೊತ್ತಿಲ್ಲ ಅದನ್ನೇ ಹಿಡಿಯಕ್ಕೆ ಹೊಂಟಿದೀವಿ ಸೊ ಎಕ್ಸು ಅನುಪಾತ ನಾಲ್ಕುನೂರ ಇಪ್ಪತ್ತು ಈ ಎಕ್ಸ್ ಅನ್ನೋರು ಬೆಲೆ ನಾವು ಹೇಗೆ ಹಿಡಿತೀವಿ ಅಂತಂದರೆ ಇಂಟು ಮಾಡ್ಕೊತ ಹೋಗಬೇಕು ಮೂವತ್ತೈದು ಇಂಟು ಎಕ್ಸು ಮೂವತ್ತೈದು ಎಕ್ಸ್ ಬರ್ತದ ಈಜಿಕೋಲ್ ಟು ಇಲ್ಲಿ ನಾಲ್ಕುನೂರ ಇಪ್ಪತ್ತು ಇಂಟು ಒಂದು ನಾಲ್ಕುನೂರ ಇಪ್ಪತ್ತೇ ಅಂತಾಗತ್ತೆ ಈಗ ಈ ಮೂವತ್ತೈದು ಈ ಕಡೆ ಜೊಲ್ಟ ಈ ಕಡೆ ಬಂತಂದರೆ ಇಂಟು ಅಂದರೆ ಗುಣಾಕಾರ ಆಗುತ್ತೆ ಸೊ ಸಾರಿ ಭಾಗಕಾರ ಆಗುತ್ತೆ ಅದನ್ನು ನಾವು ತಳಗ ಬರ್ಕೋತೀವಿ ಮೂವತ್ತೈದು ಸೊ ಮೂವತ್ತೈದು ಒಂದೇ ಮೂವತ್ತೈದು ಹನ್ನೆರಡಲೇ ಏನಾಗುತ್ತೆ ಅಂತಂದ್ರೆ ನಾಲ್ಕುನೂರ ಇಪ್ಪತ್ತಾಗುತ್ತೆ ಸೊ ಇಲ್ಲಿ ಅಧಿಕಾರಿಗಳ ಎ ಕಂಪ್ನಿಯ ಅಧಿಕಾರಿಗಳ ಸಂಖ್ಯೆ ಎಷ್ಟಂದರೆ ಹನ್ನೆರಡು ಆಗಿರ್ತದೆ ಸೊ ಬಿ ಕಂಪ್ನಿದು ಕೂಡ ಹೇಗೆ ನೋಡ್ತೀವಿ ಒಂದು ಅನುಪಾತ ಇಪ್ಪತ್ತು ಸಮಾನುಪಾತ ಎಕ್ಸ್ ಬರ್ತದ ಸೊ ಅನುಪಾತ ನಾಲ್ಕುನೂರ ಎಂಬತ್ತು ಸೊ ಈ ಎಕ್ಸ್ನ ಬ ಮೌಲ್ಯ ಹೆಂಗೆ ಕಂಡಿತೀವಂದ್ರೆ ಸೇಮು ಇಪ್ಪತ್ತು ಇಂಟು ಎಕ್ಸು ಇಪ್ಪತ್ತು ಎಕ್ಸ್ ಆಗುತ್ತಾ ಇಜಿಕೋಲ್ಟು ನಾಲ್ಕುನೂರ ಎಂಬತ್ತು ನಾಲ್ಕುನೂರ ಎಂಬತ್ತು ಹಚ್ಕೋತೀವಿ ಇಜುಕೋಲ್ಟಿಂದ ಈ ಜಡೆ ಬಂದ ಇಪ್ಪತ್ತು ಅಂದ್ರೆ ಭಾಗಕರ ಆಗುತ್ತೆ ಸೊ ಇಲ್ಲಿ ಭಾಗಕರ ಆದಮೇಲೆ ಈ ಜೀರೋ ಈ ಝೀರೋ ಏನಾಗುತ್ತೆ ಅಂದರೆ ಕ್ಯಾನ್ಸಲ್ ಆಗುತ್ತಾ ಸೊ ಎರಡ ಎರಡ ಎರಡೆರಡೇ ನಾಲ್ಕು ಎರಡು ನಾಲ್ಕಲೇ ಎಂಟು ಹಾಗಾದರೆ ಬಿ ಕಂಪ್ನೀಲಿ ಒಟ್ಟು ಅಧಿಕಾರಿಗಳ ಸಂಖ್ಯೆ ಎಷ್ಟಂದರೆ ಇಪ್ಪತ್ತ್ನಾಲ್ಕು ಆಗುತ್ತಾ ಅದೇ ರೀತಿಯಾಗಿ ಸೀದ್ ನೋಡೋನು ಅಲ್ಲೇನಾಗುತ್ತಂದ್ರೆ ಒಂದು ಅನುಪಾತ ಹದಿನೈದು ಸಮಾನುಪಾತ ಎಕ್ಸು ಅನುಪಾತ ಮುನ್ನೂರು ಅಂತ ಇದೆ ಸೊ ಇದನ್ನು ನಾವು ಹದಿನೈದು ಎಂಟು ಎಕ್ಸ್ ಅಂತ ಮಾಡಿದಾಗ ಹದಿನೈದು ಎಕ್ಸ್ ಆಗುತ್ತಾ ಇಸ್ ಈ ಟು ಮುನ್ನೂರು ಮುನ್ನೂರು ಇಂಟು ಒಂದು ಮುನ್ನೂರು ಆಗುತ್ತಾ ಸೊ ಡಿವೈಡೆಡ್ ಬೈ ಇಲ್ಲಿಂದ ಈಜುಕೋಲ್ಟಿಂದ ಈ ಕಡೆ ಬಂದ್ರೆ ಹದಿನೈದು ಭಾಗಕಾರ ಆಗುತ್ತಾ ಹದಿನೈದು ಆಯಿತು ಸೊ ಹದಿನೈದು ಒಂದೇ ಹದಿನೈದು ಇಪ್ಪತ್ತಲೇ ಆಗುತ್ತೆ ಸೊ ಇಲ್ಲಿ ಸಿ ಎ ಒಟ್ಟು ಅಧಿಕಾರಿಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಇಪ್ಪತ್ತು ಈಗ ನಾ ಡಿಸ್ಪ್ಲೇ ಮೇಲೆ ತೋರಿಸ್ತಿದ್ದೀನಿ ನೋಡಿ ಒಟ್ಟು ಎ ಕಂಪ್ನಿ ಅಧಿಕಾರಿಗಳ ಸಂಖ್ಯೆ ಎಷ್ಟಿದೆ ಹನ್ನೆರಡಿದೆ ಒಟ್ಟು ಬಿ ಕಂಪ್ನಿ ಅಧಿಕಾರಿಗಳ ಸಂಖ್ಯೆ ಇದೆ ಒಟ್ಟು ಸಿ ಕಂಪ್ನಿ ಅಧಿಕಾರಿಗಳ ಸಂಖ್ಯೆ ಇಪ್ಪತ್ತಿದೆ ಕಾರ್ಮಿಕರ ಸಂಖ್ಯೆ ಅದೇ ರೀತಿಯಾಗಿ ಎ ಕಂಪ್ನಿದು ನಾಲ್ಕುನೂರ ಇಪ್ಪತ್ತಿದೆ ಬಿದು ನಾಲ್ಕುನೂರ ಎಂಬತ್ತಿದೆ ಸಿದು ಮುನ್ನೂರಿದೆ ಸೊ ನಮಗೆಲ್ಲ ಟೋಟಲಾಗಿ ಏನು ಗೊತ್ತಾಯಿತು ಎ ಬಿ ಸಿ ಕಂಪ್ನಿದ ಅಧಿಕಾರಿಗಳು ಎಷ್ಟಿದ್ದಾರೆ ಎಷ್ಟಿದ್ದಾರೆ ಅಂತ ತಿಳ್ಕೊಂಡ್ವಿ ಸೊ ಈಗ ಮುಂದೆ ಏನು ಮಾಡೋಣ ಅಂದರೆ ಅವರು ಕೊಟ್ಟಂಥ ಪ್ರಶ್ನೆಗಳಿಗೆ ಅತ್ಯಂತ ಸುಲಭವಾಗಿ ಈಗ ಉತ್ತರವನ್ನು ಕೊಡೋಕೆ ಸಾಧ್ಯ ಆಗುತ್ತೆ ಸೊ ಒಂದೇ ಪ್ರಶ್ನೆ ಬರ್ತದ ಕಂಪನಿ ಎ ಮತ್ತು ಕಂಪನಿ ಬಿ ಯಲ್ಲಿನ ಒಟ್ಟು ಕಾರ್ಮಿಕರ ಸಂಖ್ಯೆ ಹಾಗೂ ಕಂಪನಿ ಎ ಮತ್ತು ಕಂಪನಿ ಬಿ ಯಲ್ಲಿನ ಒಟ್ಟು ಅಧಿಕಾರಿ ಸಂಖ್ಯೆಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅನುಪಾತವನ್ನು ಕಂಡುಹಿಡಿಯಿರಿ ಎನ್ನುವ ಪ್ರಶ್ನೆಯಲ್ಲಿ ಮೊದಲು ನಾವು ಏನು ಸರಿಯಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಪ್ರಶ್ನೆಯನ್ನು ಹೇಗೆ ಕೇಳಿದ್ದಾರೆ ಅನ್ನೋದು ನೋಡ್ಕೋಬೇಕು ಯಾಕಂದರೆ ಮೊದಲ ಅಂಶ ಯಾವುದನ್ನು ಕೇಳಿದ್ದಾರೆ ನಂತರ ಯಾವ ಅಂಶವನ್ನು ಕೇಳಿದ್ದಾರೆ ಯಾಕೆಂದರೆ ಅನುಪಾತದಲ್ಲಿ ಬರಿತೀವಿ ಅಂತಂದರೆ ನಾವು ಸರಿಯಾಗಿ ಮೊದಲು ಯಾವುದನ್ನು ಕೇಳಿದಾರೆ ನಂತರ ಯಾವುದನ್ನು ಕೇಳಿದ್ದಾರೆ ಅಂದಾಗ ಮಾತ್ರ ಸರಿಯಾಗಿ ಉತ್ತರನ ಕೊಡೋಕ್ಕಾಗುತ್ತಾ ಸೊ ಇಲ್ಲಿ ಏನು ಕೇಳಿದ್ದಾರೆ ಎ ಮತ್ತು ಬಿ ಕಂಪನಿ ಒಟ್ಟು ಕಾರ್ಮಿಕರ ಸಂಖ್ಯೆ ಕಾರ್ಮಿಕರ ಸಂಖ್ಯೆಯನ್ನು ಮೊದಲು ಕೇಳಿದ್ದಾರೆ ಅದಾದ ನಂತರ ಅಧಿಕಾರಿಗಳ ಸಂಖ್ಯೆ ಕೇಳಿದ್ದಾರೆ ಸೊ ಒಟ್ಟು ಕಾರ್ಮಿಕರ ಸಂಖ್ಯೆ ಅಂತ ಬಂದಾಗ ಬಿ ಕ ಎ ಕಂಪ್ನಿದು ಎಷ್ಟಿದ್ದಾರೆ ನಾಲ್ಕುನೂರ ಇಪ್ಪತ್ತು ಜನ ಇದ್ದಾರೆ ಬಿದು ನಾಲ್ಕುನೂರ ಎಂಬತ್ತಿದ್ದಾರೆ ಸೊ ಎರಡನ್ನೂ ಕುಡಿಸ್ದಾಗ ನಮಗೆ ಒಂಬೈನೂರು ಕಾರ್ಮಿಕರು ಬಂದರು ಅದೇ ರೀತಿಯಾಗಿ ಎ ಕಂಪನಿ ಅಧಿಕಾರಿಗಳ ಸಂಖ್ಯೆ ಎಷ್ಟಿದೆ ಹನ್ನೆರಡದ ಬಿ ಕಂಪನಿ ಅಧಿಕಾರಿಗಳ ಸಂಖ್ಯೆ ಎಷ್ಟಿದ ಇಪ್ಪತ್ನಾಲ್ಕಿದೆ ಎಷ್ಟಾಯಿತು ಮೂವತ್ತಾರಾಯಿತು ಸೊ ಒಂಬೈನೂರು ಅನುಪಾತ ಮೂವತ್ತಾರು ಬಂತು ಸೊ ಆರ್ ಆರ್ಲೇ ಏನಾಗುತ್ತ ಅಂದರೆ ಮೂವತ್ತಾರು ಆರು ಒಂದು ನೂರ ಇಪ್ಪ ಐವತ್ತಲೇ ಒಂಬೈನೂರು ಅದೇ ರೀತಿಯಾಗಿ ಆರು ಒಂದೇ ಆರು ಇಪ್ಪತ್ತೈದಲಿ ನೂರೈವತ್ತು ಸೊ ಇಪ್ಪತ್ತೈದು ಅನುಪಾತ ಒಂದು ಏನಾಗತ್ತಂದ್ರ ಈ ಒಂದು ಪ್ರಶ್ನೆಯ ಉತ್ತರ ಆಗಿರುತ್ತದೆ ಏನೇನ್ ಕೊಟ್ಟಿದ್ದಾರೆ ಅಂದ್ರೆ ಆಪ್ಷನ್ ಎ ಇಪ್ಪತ್ತೈದು ಅನುಪಾತ ಒಂದು ಆಪ್ಷನ್ ಬಿ ಹದಿನೆಂಟು ಅನುಪಾತ ಒಂದು ಆಪ್ಷನ್ ಸಿ ಒಂದು ಅನುಪಾತ ಇಪ್ಪತ್ತ್ ಮೂರು ಆಪ್ಷನ್ ಡಿ ಒಂದು ಅನುಪಾತ ಹದಿನಾರು ಸೊ ಇಲ್ಲಿ ಒಂದೇ ಆಪ್ಷನ್ ಏನಿದೆ ಇಪ್ಪತ್ತೈದು ಅನುಪಾತ ಒಂದಿದೆ ಅಲ್ಲ ಇದು ಸರಿಯಾದಂತ ಉತ್ತರ ಸೊ ಎರಡನೇ ಪ್ರಶ್ನೆ ಬರ್ತದ ಕಂಪನಿ ಬಿಯಲ್ಲಿರುವ ಒಟ್ಟು ಉದ್ಯೋಗಿಗಳ ಸಂಖ್ಯೆಯು ಕಂಪನಿ ಸಿ ಯಲ್ಲಿನ ಒಟ್ಟು ಉದ್ಯೋಗಿಗಳ ಸಂಖ್ಯೆಗಿಂತ ಡ್ಯಾಶ್ ಹೆಚ್ಚಿದೆ ಆಪ್ಷನ್ ಎ ಎರಡುನೂರು ಆಪ್ಷನ್ ಬಿ ಒಂದು ನೂರ ಎಂಬತ್ತು ಆಪ್ಷನ್ ಸಿ ಒಂದು ನೂರ ಎಂಬತ್ನಾಲ್ಕು ಆಪ್ಷನ್ ಡಿ ಒಂದು ನೂರ ಎಪ್ಪತ್ತೆರಡು ಸೊ ಕಂಪನಿಯ ಬಿ ಯ ಒಂದು ಒಟ್ಟು ಅಧಿಕಾರಿಗಳು ಮತ್ತು ಕಾರ್ಮಿಕರದ್ದು ಎರಡೂ ನೋಡಬೇಕು ಯಾಕಂದ್ರೆ ಒಟ್ಟು ಉದ್ಯೋಗಿಗಳ ಸಂಖ್ಯೆ ಅಂತ ಹೇಳಿದ್ದಾರೆ ಸೊ ಇಲ್ಲಿ ಕಾರ್ಮಿಕರ ಸಂಖ್ಯೆ ಎಷ್ಟಿದೆ ಒಂದು ನೂರ ಎಂಬತ್ತಿದೆ ಅಧಿಕಾರಿಗಳು ಎಷ್ಟಿದ್ದಾರೆ ಇದ್ದಾರೆ ಸೊ ಒಟ್ಟು ಎಷ್ಟಾದರೂ ಪ್ಲಸ್ ಮಾಡಿದರೆ ಐದುನೂರ ನಾಲ್ಕು ಅದೇ ರೀತಿಯಾಗಿ ಕಂಪನಿಯ ಸಿ ಎ ಒಟ್ಟು ಉದ್ಯೋಗಿಗಳ ಸಂಖ್ಯೆ ಎಷ್ಟಿದೆ ಅಂದರೆ ಮುನ್ನೂರು ಕಾರ್ಮಿಕರಿದ್ದಾರೆ ಇಪ್ಪತ್ತು ಜನ ಏನಾಗಿದ್ದಾರೆ ಅಂದರೆ ಅಧಿಕಾರಿಗಳಿದ್ದಾರೆ ಸೊ ಇವುಗಳನ್ನು ಕುಡಿಸಿದಾಗ ಮುನ್ನೂರ ಇಪ್ಪತ್ತಾಯಿತು ಸೊ ಐದುನೂರ ನಾಲ್ಕು ಮೈನಸ್ ಮುನ್ನೂರ ಎರಡು ಸಾರಿ ಮುನ್ನೂರ ಇಪ್ಪತ್ತು ಅಂತ ಮಾಡಿದರೆ ಒಂದು ನೂರ ಎಂಬತ್ನಾಲ್ಕು ಆನ್ಸರ್ ಬರ್ತದೆ ಸೊ ಒಂದು ನೂರ ಎಂಬತ್ನಾಲ್ಕು ಆನ್ಸರ್ ಇದೆಯಾ ಆಪ್ಷನ್ ಸಿ ಏನಾಗುತ್ತೆ ಅಂದ್ರೆ ರೈಟ್ ಆಗುತ್ತ ಸೊ ಪ್ರಶ್ನೆ ಮೂರು ಬರ್ತದ ಮೂರು ಕಂಪನಿಗಳಲ್ಲಿರುವಂಥ ಅಧಿಕಾರಿಗಳ ಒಟ್ಟು ಸಂಖ್ಯೆ ಎಷ್ಟು ಆಪ್ಷನ್ ಎ ಐವತ್ತಾರು ಆಪ್ಷನ್ ಬಿ ಅರವತ್ತಾರು ಆಪ್ಷನ್ ಸಿ ಎಪ್ಪತ್ತೆರಡು ಆಪ್ಷನ್ ಡಿ ಎಂಬತ್ನಾಲ್ಕು ಸೊ ನೀವು ಏನು ಮಾಡಿವಂದ್ರೆ ಅಧಿಕಾರಿಗಳ ಸಂಖ್ಯೆಯನ್ನು ಕಂಡುಹಿಡಿದೀವಿ ಎ ಕಂಪ್ನಿಯೊಳಗೆ ಹನ್ನೆರಡು ಜನ ಇದ್ದಾರೆ ಬಿ ಒಳಗೆ ಇಪ್ಪತ್ನಾಲ್ಕು ಜನ ಇದ್ದಾರೆ ಸಿ ಕಂಪ್ನಿಯೊಳಗೆ ಇಪ್ಪತ್ತು ಜನ ಇದ್ದಾರೆ ಸೊ ಒಟ್ಟು ಟೋಟಲ್ ಆಗಿ ಐವತ್ತಾರು ಜನ ಏನಾಗಿದೆ ಅಂದ್ರೆ ಮೂರು ಕಂಪ್ನಿಗಳಲ್ಲಿ ಇರುವಂಥ ಒಟ್ಟು ಅಧಿಕಾರಿಗಳ ಸಂಖ್ಯೆ ಆಗಿರ್ತದೆ ಸೊ ಐವತ್ತಾರು ಅನ್ನೋದು ಏನಾಗುತ್ತೆ ಸರಿ ಉತ್ತರ ಆಗುತ್ತೆ ಸೊ ನಾಲ್ಕನೇ ಪ್ರಶ್ನೆ ಬರ್ತದೆ ಕಂಪನಿ ಎ ಮತ್ತು ಕಂಪನಿ ಸಿಯಲ್ಲಿನ ಉದ್ಯೋಗಿಗಳ ಒಟ್ಟು ಸಂಖ್ಯೆಯಲ್ಲಿನ ವ್ಯತ್ಯಾಸವೆಂದರೆ ಅಂತ ಕೇಳಿದ್ದಾರೆ ಆಪ್ಷನ್ ಎ ಒಂದು ನೂರ ಹತ್ತೊಂಬತ್ತು ಆಪ್ಷನ್ ಬಿ ಒಂದು ನೂರ ಹನ್ನೆರಡು ಆಪ್ಷನ್ ಸಿ ಒಂದು ನೂರ ಹದಿನೆಂಟು ಆಪ್ಷನ್ ಡಿ ಒಂದು ನೂರ ಹದಿನಾಲ್ಕು ಸೊ ಈ ಲೆಕ್ಕವನ್ನು ಹೇಗೆ ಮಾಡೋದಂದರೆ ಎ ಕಂಪ್ನಿಯಲ್ಲಿ ಒಟ್ಟು ಎಷ್ಟು ಜನ ಇದ್ದಾರೆ ಅಂದರೆ ಕಾರ್ಮಿಕರು ನೂರು ನಾಲ್ಕುನೂರ ಇಪ್ಪತ್ತು ಜನ ಇದ್ದಾರೆ ಪ್ಲಸ್ಸು ಹನ್ನೆರಡು ಜನ ಅಂತಂದರೆ ಅಧಿಕಾರಿಗಳ ಸಂಖ್ಯೆಯನ್ನು ಕೂಡಿಸಿದಾಗ ನಮಗೆ ನಾಲ್ಕುನೂರ ಮೂವತ್ತೆರಡು ಬರ್ತದೆ ಅದೇ ರೀತಿಯಾಗಿ ಸಿ ಅಲ್ಲಿ ಮುನ್ನೂರು ಜನ ಏನಿದ್ದಾರೆ ಅಂದರೆ ಕಾರ್ಮಿಕರಿದ್ದಾರೆ ಇಪ್ಪತ್ತು ಜನ ಏನಿದ್ದಾರೆ ಅಂದರೆ ಅಧಿಕಾರಿಗಳಿದ್ದಾರೆ ಸೊ ಮುನ್ನೂರ ಇಪ್ಪತ್ತು ಜನ ಅಂದರೆ ಅಲ್ಲಿ ಟೋಟಲ್ ಉದ್ಯೋಗಸ್ಥರು ಬರ್ತಾರೆ ಸೊ ಈ ನಾಲ್ಕುನೂರ ಮೂವತ್ತೆರಡೊಳಗೆ ಮುನ್ನೂರ ಇಪ್ಪತ್ತು ಜನನ ಕಳೆದ್ರೆ ನಮಗೆ ಒಂದು ನೂರ ಹನ್ನೆರಡು ಬರ್ತದೆ ಸೊ ಒಂದು ನೂರ ಹನ್ನೆರಡು ಏನಾಗಿರ್ತದ ಅಂದ್ರೆ ಇಲ್ಲಿ ವ್ಯತ್ಯಾಸ ಆಗಿರ್ತದೆ ಹೀಗಾಗಿ ಆಪ್ಷನ್ ಬಿ ಏನಾಗುತ್ತೆ ಅಂದ್ರೆ ಸರಿಯಾದಂಥ ಉತ್ತರ ಆಗಿರ್ತದೆ ಸೊ ಕೊನೆಯ ಪ್ರಶ್ನೆ ಐದನೇ ಪ್ರಶ್ನೆ ಕಂಪನಿ ಬಿ ಮತ್ತು ಕಂಪನಿ ಸಿಯಲ್ಲಿನ ಅಧಿಕಾರಿಗಳ ಸಂಖ್ಯೆಯಲ್ಲಿನ ವ್ಯತ್ಯಾಸವೇನೆಂದರೆ ಅಂತ ಕೇಳಿದ್ದಾರೆ ಸೊ ಆಪ್ಷನ್ ನಂಬರ್ ಎ ನಾಲ್ಕು ಆಪ್ಷನ್ ಬಿ ಐದು ಆಪ್ಷನ್ ಸಿ ಎಂಟು ಆಪ್ಷನ್ ಡಿ ಹನ್ನೆರಡು ಸೊ ಇಲ್ಲಿ ನಾವು ಈಗಾದರೂ ಇದೇ ಮೆಥಡ್ನ ಯೂಸ್ ಮಾಡಿಕೊಂಡು ಅಂದರೆ ನಾಲ್ಕನೇದಕ್ಕೆ ಮಾಡಿದ್ವಲ್ಲ ಅದೇ ರೀತಿ ಏನು ಮಾಡಬೇಕಂದ್ರೆ ಲೆಕ್ಕವನ್ನು ಮಾಡಬೇಕು ಅಲ್ಲಿ ಉದ್ಯೋಗಿಗಳ ಸಂಖ್ಯೆ ತೊಗೊಂಡಿದ್ವಿ ಇಲ್ಲಿ ಕೇವಲ ಅಧಿಕಾರಿಗಳ ಸಂಖ್ಯೆ ತಗೋಬೇಕು ಕಂಪನಿಗೆ ಕೂಡ ಚೇಂಜ್ ಆಗಿದೆ ಏನಂದರೆ ಕಂಪ್ನಿ ಬಿ ಯಲ್ಲಿರುವಂತಹ ಅಧಿಕಾರಿಗಳ ಸಂಖ್ಯೆ ಎಷ್ಟಿದೆ ಇದೆ ಕಂಪನಿ ಸಿ ಯಲ್ಲಿರುವ ಅಧಿಕಾರಿಗಳ ಸಂಖ್ಯೆ ಇಪ್ಪತ್ತಿದೆ ಸೊ ಇಪ್ಪತ್ನಾಲ್ಕರೊಳಗೆ ಇಪ್ಪತ್ತು ಹೋದರೆ ಎಷ್ಟು ನಾಲ್ಕು ಹಾಗಾದರೆ ಇಲ್ಲಿ ಆಪ್ಷನ್ ಸರಿಯಾಗಿದ್ದೆ ಆಪ್ಷನ್ ಎ ನಾಲ್ಕು ಏನಾಗುತ್ತೆ ಅಂದ್ರೆ ಸರಿಯಾಗಿರ್ತದ ಸೊ ಈವರೆಗೂ ನೀವು ಕೆಸೆಟ್ ಎರಡು ಸಾವಿರದ ಇಪ್ಪತ್ತೊಂದು ಪ್ರಶ್ನೆ ಪತ್ರಿಕೆ ಡಾಟಾ ಇಂಟರ್ಪ್ರಿಟೇಷನಲ್ಲಿ ಕೇಳಿದಂಥ ಐದು ಪ್ರಶ್ನೆಗಳ ಕುರಿತು ನಾವು ಚರ್ಚೆಯನ್ನು ಮಾಡಿದ್ವಿ ಇಲ್ಲಿ ಶೇಕಡಾವಾರು ಇದ್ದುದನ್ನು ಸಂಖ್ಯೆಗಳನ್ನಾಗಿ ಮಾಡಿದ್ವಿ ಅನುಪಾತವನ್ನು ಕಂಡು ಹಿಡಿದ್ವಿ ಅನುಪಾತವಿದ್ದದನ್ನು ಸಂಖ್ಯೆಗೆ ಕನ್ವರ್ಟ್ ಮಾಡಿದ್ವಿ ಹೀಗೆ ಹಲವಾರು ರೀತಿಯಲ್ಲಿ ಏನು ಮಾಡಿದ್ವಿ ಅಂದರೆ ಈ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ ಸೊ ನಾವು ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಉದಾಹರಣೆಗಳ ಮೂಲಕ ಏನು ಮಾಡೋದು ತರಗತಿಗಳನ್ನು ಚರ್ಚೆಯನ್ನು ಮಾಡೋಣ ಡಾಟಾ ಇಂಟ್ರಪ್ರಿಟೇಷನ್ನ ಒಂದೇ ಸರಿ ಕೇಳಿದರೆ ಅಥವಾ ಒಂದೇ ಸರಿ ಲೆಕ್ಕ ಮಾಡಿದರೆ ಯಾರಿಗೂ ಅರ್ಥ ಆಗೋದಿಲ್ಲ ಹೀಗಾಗಿ ಪದೇ ಪದೇ ಲೆಕ್ಕವನ್ನು ಮಾಡ್ತೀರಿ ಪದೇ ಪದೇ ಲೆಕ್ಕಗಳನ್ನು ನೋಡ್ತೀರಿ ಕೇಳ್ತೀರಿ ಆವಾಗ ಮಾತ್ರ ನಿಮಗಿಲ್ಲಿ ಐದಕ್ಕೆ ಐದು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಮಾಡುವಂತಹ ಸಾಮರ್ಥ್ಯವನ್ನು ಬರ್ತದೆ ಗಣಿತವನ್ನು ಎಷ್ಟು ಅಭ್ಯಾಸ ಮಾಡ್ತೀರೋ ಅಷ್ಟು ಮಾತ್ರ ನಮಗೆ ರಿಸಲ್ಟ್ ಬರ್ತದೆ ಈ ಈ ಹೇಳಿದ ತಕ್ಷಣ ಏನಾಗುತ್ತೆ ಒಂದೊಂದು ಸರಿ ನಾವು ಅರ್ಥ ಆಗೈತೆ ಅಂತ ಅನ್ಕೋತೀವಿ ಬಟ್ ಅರ್ಥ ಆಗಿರೋದಿಲ್ಲ ಎಕ್ಸಾಮ್ನಲ್ಲಿ ಇದೇ ರೀತಿ ಪ್ರಶ್ನೆಗಳು ಬರೋದಿಲ್ಲ ಈ ರೀತಿ ಬಂದರೆ ಯಾವ ರೀತಿ ಹೇಳ್ಕೊಡ್ಬೋದು ಅನ್ನೋದನ್ನಷ್ಟೇ ಮಾತ್ರ ಹೇಳಿರ್ತೀವಿ ಹೀಗಾಗಿ ಸಾಧ್ಯವಾದಷ್ಟು ಅಭ್ಯಾಸ ಮಾಡಿ ಆದರೆ ಆ ಮೂಲಕ ನೀವು ಅಂಕಗಳನ್ನು ಗಳಿಸ್ಬೋದು ಅಂತ ಹೇಳ್ತೇನೆ ಸೊ ಮುಂದಿನ ತರಗತಿಯಲ್ಲಿ ಇನ್ನಷ್ಟು ವಿಚಾರಗಳನ್ನು ಮತ್ತು ಚರ್ಚೆ ಮಾಡೋಣ ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಗ್ರೂಪನ್ನು ಸೇರಿರಲ್ಲ ಅಲ್ಲಿ ಕೂಡ ಸೇರ್ಕೋಬೋದು ಅಲ್ಲಿ ವಿವರಣಾತ್ಮಕ ಮಾಹಿತಿಯನ್ನು ಮತ್ತು ಕಿಜ್ಗಳನ್ನು ಕಂಡಕ್ಟ್ ಮಾಡ್ತೀವಿ ಆ ಮೂಲಕವೂ ಕೂಡ ನೀವು ನಿಮ್ಮ ಸ್ವಮೌಲ್ಯಮಾಪನವನ್ನು ನೀವೇ ಮಾಡ್ಕೊಳ್ಬೋದು ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ ಧನ್ಯವಾದಗಳು